ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ವ್ಯಾವಹಾರಿಕವಾಗಿ ಅನ್ಯ ಭಾಷೆಗಳ ಬಳಕೆಯೊಂದಿಗೆ ಮಾತೃಭಾಷೆ ಕನ್ನಡವನ್ನ ಸದಾಕಾಲ ಪ್ರೀತಿಸಿ ಆರಾಧಿಸುವಂತೆ ಕರೆ ಕೊಟ್ಟ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್ ರವರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಮತ್ತು ಸಾಲುಮರದ ತಿಮ್ಮಕ್ಕನವರ ಸಂತಾಪ ಸಭೆಯಲ್ಲಿ ಹೇಳಿಕೆ. ತಾಲೂಕಿನ ಕುಂದೂರು ಮಠದಲ್ಲಿ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಹಾಗೂ ಶ್ರೀ ರಂಗನಾಥ ಸ್ವಾಮಿಯವರ ಷಷ್ಠಿ ಜಾತ್ರಾ ಮಹೋತ್ಸವವು ನವೆಂಬರ್ 25ರಿಂದ 28ರವರೆಗೆ ನಡೆಯಲಿದೆ ಎಂದ ಶ್ರೀ ಶಂಭುನಾಥ ಸ್ವಾಮೀಜಿ. 25ರಂದು ನಿರ್ಮಲಾನಂದನಾಥ ಶ್ರೀಗಳಿಂದ ಧ್ವಜಾರೋಹಣದ ಮೂಲಕ ಜಾತ್ರೆಗೆ ಚಾಲನೆ ಎಂದರು. ಗ್ರಂಥಾಲಯಗಳು ದೇವಸ್ಥಾನಗಳಿಗೆ ಸಮನಾದವು. ತಾಲೂಕಿನ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಯ ಕೇಂದ್ರವಾಗಿರುವ ಗ್ರಂಥಾಲಯಕ್ಕೆ ಸರ್ಕಾರ ಹೆಚ್ಚಿನ ಅನುದಾನ ಒದಗಿಸಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕು ಕೇಂದ್ರದ ಗ್ರಂಥಾಲಯದಲ್ಲಿ ನಡೆದ ಗ್ರಂಥಾಲಯ ಸಪ್ತಾಹ ಸಮಾರೋಪ ಸಮಾರಂಭದಲ್ಲಿ ಹೇಳಿಕೆ. ಹಾಗೂ ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನಮಾರನಹಳ್ಳಿಯ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಚಟ್ಟಿ ಅಮಾವಾಸ್ಯೆ ಪ್ರಯುಕ್ತ ಹೋಮ, ಪೂಜೆ ಮತ್ತು ದೀಪೋತ್ಸವ, ನೂರಾರು ಭಕ್ತರು ಭಾಗಿ. ವಾರ್ತೆಗಳ ವಿವರ. ವ್ಯಾವಹಾರಿಕವಾಗಿ ಅನ್ಯ ಭಾಷೆಗಳ ಬಳಕೆ ಇರಲಿ, ಆದರೆ ಮಾತೃಭಾಷೆಯಾದ ಕನ್ನಡವನ್ನ ಸದಾಕಾಲ ಪ್ರೀತಿಸಿ, ಆರಾಧಿಸಿ, ಆಸ್ವಾದಿಸುವ ಮೂಲಕ ಕನ್ನಡವು ನಾಲಿಗೆಯ ಮೇಲೆ ನಲಿದಾಡುತ್ತಿರಬೇಕು ಎಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಎಚ್ಎನ್ ಲೋಕೇಶ್ ಹೇಳಿದರು. ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕ ಹಾಗೂ ಹೋಬಳಿ ವ್ಯಾಪ್ತಿಯ ಎಲ್ಲ ಶಾಲೆಗಳ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಮತ್ತು ಸಾಲುಮರದ ತಿಮ್ಮಕ್ಕ ಅವರಿಗೆ ಸಂತಾಪ ಹಾಗೂ ಡಾಕ್ಟರ್ ಎಸ್ಎಲ್ ಭೈರಪ್ಪ ಅವರಿಗೆ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದವರು, ಕನ್ನಡ ಎಂಬುದು ಭಾಷೆಯಷ್ಟೇ ಅಲ್ಲ, ನಾಡಿನ ಸಂಸ್ಕೃತಿ, ಸುಲಲಿತ ಹಾಗೂ ಸ್ಪಷ್ಟ ಭಾಷೆಯಾಗಿದ್ದು, ಎಲ್ಲಿಂದ ಯಾರೇ ಬಂದರೂ ಸ್ವಾಗತಿಸುವ ನಾಡು ನಮ್ಮದಾಗಿದೆ. ಇಲ್ಲಿ ಇರುವವರೆಗೂ ಇಲ್ಲಿಯ ಸಂಸ್ಕೃತಿಗೆ ಹೊಂದಿಕೊಂಡು ನಾಡು ನುಡಿಗೆ ಗೌರವ ನೀಡಬೇಕು ಎಂದು ತಿಳಿಸಿದರು.
ಭಾವನೆಯಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿದಿರಿ. ಇದರ ಜೊತೆ ಜೊತೆಯಲ್ಲಿ ಈ ನಾಡು ಕಂಡಂತ ಶ್ರೇಷ್ಠ ಕವಿಗಳು ಇದೇ ಹೋಬಳಿಯ ಎಸ್.ಎಲ್. ಭೈರಪ್ಪ ಸಾಹೇಬ್ರವರ ನುಡಿ ನಮನವನ್ನು ಕೂಡ ಮಾಡಿದ್ದೀರಿ. ಅದರ ಜೊತೆ ಜೊತೆಗೆ ವೃಕ್ಷ ಮಾತೆ ತನ್ನ ಮರ ಗಿಡ ಪ್ರಕೃತಿಯನ್ನೇ ತನ್ನ ಮಕ್ಕಳೆಂದು ಭಾವಿಸಿದಂತಹ ಸಾಲುಮರದ ತಿಮ್ಮಕ್ಕನಿಗೆ ಸ್ಮರಣೆಯನ್ನು ಮಾಡುವ ಈ ಒಂದು ವೇದಿಕೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ಬಹುಶಃ ನುಗ್ಗೇಹಳ್ಳಿಯ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಶಾಲಾ ಶಿಕ್ಷಕರು, ಮಕ್ಕಳು, ಸಾರ್ವಜನಿಕರು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು, ಆಟೋ ಚಾಲಕರ, ರಾಜಕಾರಣಿಗಳ ಸಹಕಾರದಿಂದ ಒಂದು ಯಾತ್ರೆ ನಡೆದಿದೆ, ರಥಯಾತ್ರೆ. ಬಹುಶಃ ತುಂಬಾ ಸಂತಸ ಹಳ್ಳಿಗ ಜನಗಳಿಗೆ. ಇದು ಒಂದು ಕನ್ನಡದ ಹಬ್ಬ ಎನ್ನುವಂತ ಖುಷಿ ತಂದುಕೊಟ್ಟಿದ್ದೀರಿ. ಕನ್ನಡದ ಹಬ್ಬವನ್ನ ಬಹುಶಃ ಇಡೀ ರಾಜ್ಯ, ರಾಷ್ಟ್ರಾದ್ಯಂತ, ಬಹುಶಃ ಅಮೆರಿಕದಂತ ಮುಂದುವರೆದ ರಾಷ್ಟ್ರಗಳಲ್ಲೂ ಕೂಡ ಕನ್ನಡವನ್ನ ನೆನೆಸ್ತಕ್ಕಂಥ, ಕನ್ನಡದ ಭಾಷೆ, ನೆಲ ಜಲವನ್ನು ನೆನೆಸ್ತಕ್ಕಂಥ ಕೆಲಸವನ್ನು ಕೂಡ ಅಲ್ಲಿ ಮಾಡ್ತಾರೆ. ಮಕ್ಕಳೇ, ಯಾಕೆ ನಾವೆಲ್ಲರೂ ಕೂಡ ಕನ್ನಡವನ್ನೇ ಮಾತಾಡ್ತೀವಿ, ಕನ್ನಡ ನಾಡಿನಲ್ಲಿ ಇದ್ದೀವಿ, ಕನ್ನಡ ರಾಜ್ಯೋತ್ಸವದ ವಿಶೇಷ ಏನು ಅಂತ ಹೇಳಿ ನಿಮ್ಗೆ ಅನಿಸ್ಬೋದು. ಬಹುಶಃ ಈ ಹಿಂದೆ ನಮ್ಮ ದೇಶಕ್ಕೆ ಸುಮಾರು ವರ್ಷಗಳ ಕಾಲ ಬ್ರಿಟಿಷ್ನವರು ಆಳ್ವಿಕೆಯನ್ನು ಮಾಡಿದ್ರು, ತಾವೆಲ್ಲ ಕೇಳಿದ್ದೀರಿ. ಹಲವಾರು ಸ್ವತಂತ್ರ ಹೋರಾಟಗಾರರ ಶ್ರಮದ ಫಲವಾಗಿ ಈ ದೇಶಕ್ಕೆ ಸ್ವತಂತ್ರ ಬಂತು 1947ರಲ್ಲಿ ಮಕ್ಕಳೇ.
ಹೋಬಳಿ ಘಟಕದ ಅಧ್ಯಕ್ಷ ಬಿಆರ್ ದೊರೆಸ್ವಾಮಿ ಮಾತನಾಡಿ, ಕನ್ನಡ ಒಂದು ಶ್ರೀಮಂತ ಭಾಷೆ. ಪ್ರತಿ ಪದಗಳಲ್ಲಿಯೂ ಸಾಹಿತ್ಯ ಭಾವನೆ ತುಂಬಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಂಗ್ಲ ಹಾಗೂ ಇತರೆ ಅನ್ಯ ಭಾಷೆಗಳಿಗೆ ಜೋತು ಬಿದ್ದಿರುವ ಕೆಲವರು ಮಾತೃಭಾಷೆಯಲ್ಲಿ ಮಾತನಾಡಲು ಹಿಂಜರಿಯುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಪ್ರತಿಯೊಂದು ಹಾಡಿನ ಹಿಂದೆ ಪ್ರತಿಯೊಬ್ಬ ಕವಿನ ಜ್ಞಾಪಿಸ್ಕೋಬೇಕು. ರಾಷ್ಟ್ರಕವಿ ಕುವೆಂಪು ಹುಷಾರಿರಲ್ಲ, ಅವರಿಗೆ ಟೈಫಾಯ್ಡ್ ಆಗಿರ್ತದೆ. ಟೈಫಾಯ್ಡ್ ಆಗಿದ್ರೆ ಭದ್ರಾವತಿ ನರ್ಸಿಂಗ್ ಹೋಮ್ಗೆ ಒಂದು ಕರ್ಕೊಂಬರ್ತಾರೆ, ಯಾವುದೋ ಒಂದು ಕಾರಲ್ಲಿ, ಬಾಡಿಗೆ ಕಾರಲ್ಲಿ ಕರ್ಕೊಂಬರ್ತಾರೆ, ತಂದು ಬಿಡ್ತಾರೆ. ಅಲ್ಲಿ 3 ದಿನ ಅಡ್ಮಿಟ್ ಆಗಬೇಕು ಅಂತ ಹೇಳ್ತಾರೆ. ನಮ್ಮ ಪತ್ರಕರ್ತರಿದ್ದಾರೆ ಇಲ್ಲಿ. ಪ್ರಜಾವಾಣಿ ಪತ್ರಿಕೆ ಪಕ್ಕದಲ್ಲಿ ಒಂದಷ್ಟು ಜಾಗ ಇರುತ್ತೆ. ಆ ಜಾಗದಲ್ಲಿ ಸರಿ ಸುಮಾರು 31 ಕವನಗಳನ್ನು ಬರೀತಾರೆ. ಆ ಕವನದಲ್ಲಿ ಒಂದು ಕವನ ನಾವು ಹಾಡಿದಂಥ ರೈತ ಗೀತೆ ಇದು. ಹಾಗಾಗಿ ಈ ನಾಡಿನ ಪವಿತ್ರ ನದಿಯ ನೀರಿನ ಹನಿಗಿಂತ, ದೇವಸ್ಥಾನದ ತೀರ್ಥಕ್ಕಿಂತ ರೈತನ, ಕಾರ್ಮಿಕನ, ಶ್ರಮಿಕನ ಬೆವರ ಹನಿ ಶ್ರೇಷ್ಠ ಅಂತ ಭಾವಿಸ್ತೇವೆ. ಆ ಬೆವರ ಹನಿ ಇದೆಯಲ್ಲ, ಅವೆಲ್ಲವಕ್ಕಿಂತ ಶ್ರೇಷ್ಠ ಅಂತ ಭಾವಿಸ್ತೇವೆ. ಹಾಗಾಗಿ ನಾವೆಲ್ಲರಿಗೂ ಕೂಡ ಅವರಿಗೆ ನಮನ ಸಲ್ಲಿಸಬೇಕು. ರೈತ ಗೀತೆಯನ್ನು ಹಾಡದಿದ್ರೆ ಬಹುಶಃ ನಾವು ನಾಡಿಗೆ ಮಾಡಿದ ದ್ರೋಹ ಅಂತ ಭಾವಿಸ್ತೇನೆ. ಹಾಗಾಗಿ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು ನಮ್ಮ ರೈತರಿಗೆ, ವಿಶೇಷವಾಗಿ ದೊರೇಶಣ್ಣವರಿಗೆ, ಲೋಕೇಶ್ ಅವರ ಇಡೀ ತಂಡಕ್ಕೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ, ನಾನು ಒಂದು ಅವ್ರು ಹೇಳ್ತಿದ್ದಾರೆ ಮುಂಚೆನೆ, ಈ ಭಾಗದಲ್ಲಿ ಜನಪದ ಸಾಕಷ್ಟಿದೆ ಸರ್, ಜನಪದದ ಬಗ್ಗೆ ಮಾತನಾಡಬೇಕು ಅಂತ ಹೇಳ್ಬಿಟ್ಟು. ನಿಮ್ಗೆ ಗೊತ್ತಿರಲಿ, ನಾವೆಲ್ಲರೂ ಕೂಡ ನಮ್ಮ ಭಾಷೆ ಒಂದ್ಸಲ ಚರ್ಚಿಲ್ ಹೇಳ್ತಾರೆ, ಏ ಗಾಂಧಿ ಏನಪ್ಪ, ನಿಮ್ಮ ದೇಶದಲ್ಲಿ ಕೇವಲ 10% ಶಿಕ್ಷಿತರಿಲ್ಲ, ಸ್ವಾತಂತ್ರ್ಯ ಬೇಕೇ ನಿಮಗೆ? ಗಾಂಧಿ ಹೇಳ್ತಾರೆ, ನನ್ನ ಮಾತು ಕೇಳಿ, ಶಿಕ್ಷಣ ಅಂತಕ್ಕಂಥದ್ದು ಕೇವಲ ಅಕ್ಷರದಲ್ಲಿದೆ ಅನ್ನೋದು ಪಾಶ್ಚಿಮಾತ್ಯರ ಮೌಢ್ಯ ಅಂತ ಹೇಳ್ತಾರೆ. ಶಿಕ್ಷಣ ಕೇವಲ ಅಕ್ಷರದಲ್ಲಿ ಮಾತ್ರ ಇಲ್ಲ, ನಮ್ಮ ಜನಪದರಲ್ಲಿದೆ, ನಮ್ಮ ರಾಗಿ ಬೀಸ್ತಕ್ಕಂಥ ತಾಯಿಯಲ್ಲಿದೆ, ನಮ್ಮ ಅಜ್ಜಿಯಲ್ಲಿದೆ. ಅದನ್ನು ಶಿಕ್ಷಣ ಅಂತ ಕರಿತೇವೆ. ಕೇವಲ ನಾವು PhD ಮಾಡಿದ್ರೆ, ಡಿಗ್ರಿ ಮಾಡಿದ್ರೆ, ಮಾಸ್ಟರ್ ಡಿಗ್ರಿ ಮಾಡಿದ್ರೆ.
ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಳದ ಅಧ್ಯಕ್ಷ ಸಿಎನ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ಬೆಂಗಳೂರು, ಮಂಗಳೂರು ಸೇರಿದಂತೆ ವಿವಿಧ ನಗರ ಪ್ರದೇಶಗಳಲ್ಲಿ ಕನ್ನಡ ಮಾತನಾಡುವವರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಕ್ಷೀಣಿಸುತ್ತಿದೆ.
8 ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವ ಹೆಮ್ಮೆಯ ಭಾಷೆ ನಮ್ಮದು. ದೇಶಪ್ರೇಮದ ಜೊತೆಗೆ ಮಾತೃಭಾಷೆಗೂ ಹೆಚ್ಚಿನ ಆದ್ಯತೆ ನೀಡಬೇಕು. ಕನ್ನಡ ಎಂಬುದು ಕೇವಲ ಭಾಷೆಯಷ್ಟೇ ಅಲ್ಲ, ಕನ್ನಡಿಗರ ಆತ್ಮಗೌರವವಾಗಿದೆ ಎಂದರು.
ಅತ್ಯಂತ ಅದ್ಧೂರಿಯಾಗಿ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಏಕೆಂದರೆ ನಮ್ಮ ಜಿಲ್ಲೆಗೂ ಕೂಡ ಈ ಕನ್ನಡ ಭಾಷೆ ಬಗ್ಗೆ ಬಹಳ ಒಂದು ಲಿಂಕ್ ಇದಿದೆ. ಮೊದಲನೇ ನಮ್ಮ ಹಲ್ಮಿಡಿ, ಅಂದರೆ ಬೇಲೂರು ತಾಲೂಕಿನ ಹಲ್ಮಿಡಿನಲ್ಲಿ 2500 ವರ್ಷಗಳ ಹಿಂದೆ ಶಾಸನ ಸಿಕ್ಕಿತ್ತು. ನಮ್ಮ ಭಾಷೆಗೆ ನಮ್ಮ ಜಿಲ್ಲೆಯ ಕೊಡುಗೆನೂ ಕೂಡ ಅಪಾರವಾದದ್ದು. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಭಾಷೆಯನ್ನು ನಾವು ಮಾತನಾಡ್ತಕ್ಕಂಥದ್ದು ಕಡಿಮೆ ಆಗ್ತಾಯಿದೆ. ಏಕೆಂದರೆ ಬೆಂಗಳೂರು ಮಹಾನಗರ ಇರ್ಬೋದು, ಗ್ರಾಮೀಣ ಪ್ರದೇಶ ಇರ್ತಕ್ಕಂಥದ್ದು ಇರ್ಬೋದು, ನಮ್ಮ ಭಾಷಾ ಬೆಳವಣಿಗೆಗೆ ನಾವು ಆಡು ಭಾಷೆಯನ್ನಾಗಿ ಕನ್ನಡವನ್ನು ಬೆಳೆಸಿದಾಗ ಮಾತ್ರ ಅದು ಬೆಳವಣಿಗೆ ಆಗಲಿಕ್ಕೆ ಹಾಗೂ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ನಮ್ಮ ಕನ್ನಡ ಭಾಷೆ ಅತ್ಯಂತ ಶ್ರೀಮಂತ ಭಾಷೆಯಾಗಿದೆ. ಏಕೆಂದರೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ನಾವು ಪಡೆದಿದ್ದೇವೆ. ರಾಷ್ಟ್ರಕವಿ ವರಕವಿ ಡಾಕ್ಟರ್ ಕುವೆಂಪು ಅವರು, ಅದೇ ರೀತಿ ದ ರಾ ಬೇಂದ್ರೆಯವರು, ಗೋಕಾಕ್ ಅವರು, you are Ananthamurthy ಅವರಿಂದ ಹಿಡಿದು 8 ಜನ ಸಾಧಕರಿಗೆ ನಮ್ಮ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಅದೇ ರೀತಿ ಭಾರತ ರತ್ನನೂ ಕೂಡ 4 ಜನ ಸಾಧಕರಿಗೆ ದೊರೆತಿರ್ತಕ್ಕಂಥದ್ದು ನಮ್ಮ ಕನ್ನಡಿಗರಿಗೆ ದೊರೆತಂಥ ಒಂದು ಗೌರವ ಅಂತ ನಾನು ಭಾವಿಸ್ತಾ, ಏಕೆಂದರೆ ನಮ್ಮ ತಾಲೂಕಿನಲ್ಲಿ ಅದು ಹೋಬಳಿ
ಕರ್ನಾಟಕ ಜಾನಪದ ಪರಿಷತ್ ಅರಸೀಕೆರೆ ತಾಲೂಕು ಅಧ್ಯಕ್ಷ ಜಿ ಪರಮೇಶ್ ಮಾತನಾಡಿ, ಪದವಿಗಳನ್ನು ಪಡೆಯುವುದೇ ಶಿಕ್ಷಣವಲ್ಲ, ಸಾಹಿತ್ಯ ಜ್ಞಾನ ಹೊಂದಿರುವ ಎಲ್ಲರೂ ವಿದ್ಯಾವಂತರೇ ಆಗಿರ್ತಾರೆ. ಮನಸ್ಸಿನಲ್ಲಿ ಉತ್ತಮ ಭಾವನೆಗಳಿದ್ದರೆ ಸಾಕು, ಭಾಷೆ ಹಾಗೂ ಸಾಹಿತ್ಯ ಅಭಿಮಾನ ತಾನಾಗಿಯೇ ರೂಪುಗೊಳ್ಳುತ್ತದೆ ಎಂದರು.
ಕನ್ನಡ ಭಾಷೆಯನ್ನು ನಾವು ಈಗ ಬೆಳೆಸಬೇಕಾಗಿಲ್ಲ. ಹಿರಿಯರು ಕಟ್ಟಿ ಕೊಟ್ಟಿರ್ತಕ್ಕಂಥ ಭಾಷೆಯನ್ನು ನಾವು ಉಳಿಸ್ಕೊಂಡು ಹೋದರೆ ಸಾಕು. ನಾವು ಇವತ್ತಿನ ವ್ಯಾವಹಾರಿಕ ಜಗತ್ತಿನಲ್ಲಿ ನಮಗೆ ಹಲವಾರು ಭಾಷೆಗಳನ್ನ ಕಲಿಬೇಕಾದ್ದು ಅನಿವಾರ್ಯ. ಆದರೆ ಮಾತೃಭಾಷೆಯನ್ನು ಯಾವುದೇ ಕಾರಣಕ್ಕೂ ನಾವುಗಳು ಮರಿಬಾರ್ದು ಅಂತಕ್ಕಂಥದ್ದನ್ನು ಯಾವತ್ತೂ ಕೂಡ ಮನಸ್ಸಲ್ಲಿ ಇಟ್ಕೊಂಡು ಮುನ್ನಡೆದ್ರೆ ಭಾಷೆ ಇನ್ನೂ ಸಾವಿರಾರು ವರ್ಷಗಳ ಕಾಲ ಚಿರಸ್ಥಾಯಿಯಾಗಿ ಉಳಿತದೆ. ಅದರಲ್ಲೂ ಮುಖ್ಯವಾಗಿ ಈ ಚನ್ನರಾಯಪಟ್ಟಣದ ಮಣ್ಣಿದೆಯಲ್ಲ, ಕಲೆ, ಸಂಸ್ಕೃತಿ, ಸಾಹಿತ್ಯಕ್ಕೆ ಬಹುದೊಡ್ಡ ಕೊಡುಗೆಯನ್ನು ನೀಡಿರ್ತಕ್ಕಂತಹ ಒಂದು ಮಣ್ಣು ಈ ಮಣ್ಣು. ಇಲ್ಲಿಂದ ಕೂಗಳತೆ ದೂರದಲ್ಲಿ ಈ ನಾಡಿನ, ಈ ರಾಷ್ಟ್ರದ ಹೆಸರಾಂತ ಸಾಹಿತಿ ಎಸ್.ಎಲ್. ಭೈರಪ್ಪ ಅವರ ಹುಟ್ಟೂರಿದೆ. ಶ್ರವಣಬೆಳಗೊಳ ಕ್ಷೇತ್ರ ಸಾಹಿತ್ಯಿಕವಾಗಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳೇನಾದ್ರು ಒಂದೇ ಜಾಗದಲ್ಲಿ ಎರಡು ಸರಿ ನಡೆದಿದೆ ಅಂತಂದರೆ ಅದು ಶ್ರವಣಬೆಳಗೊಳದಲ್ಲಿ ಮಾತ್ರ. ಅಲ್ಲಿಯ ಸ್ವಾಮೀಜಿಗಳು ಸಾಹಿತ್ಯಕ್ಕೆ ಕೊಟ್ಟಂಥ ಕೊಡುಗೆ ಬಹಳ ಅಪಾರವಾಗಿದೆ.
ಜೊತೆಗೆ ಇವತ್ತಿನ ದಿನ ಇಡೀ ನಮ್ಮ ಹಾಸನ ಜಿಲ್ಲೆಯಲ್ಲಿ ಸಾಹಿತ್ಯಿಕವಾಗಿ ಮತ್ತು ರಂಗಭೂಮಿಯಲ್ಲಿ ಬಹಳ ಗಟ್ಟಿಯಾಗಿ ಇರ್ತಕ್ಕಂತಹ ತಾಲೂಕು ಅಂದರೆ ಅದು ಚನ್ನರಾಯಪಟ್ಟಣ. ಯಾಕಂದರೆ ಮೊನ್ಮೊನ್ನೆ ತಾನೇ ನಾವೆಲ್ಲ ನೋಡಿ.
ಟಿಎಪಿಸಿಎಂಎಸ್ ಅಧ್ಯಕ್ಷ ಮೆಡಿಕಲ್ ವೆಂಕಟೇಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಿಂಬೆಹಳ್ಳಿ ಪುಟ್ಟಸ್ವಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಎನ್ ದೀಪಾ, ಇಸಿಒ ಅನಿಲ್, ನಿವೃತ್ತ ಶಿಕ್ಷಣಾಧಿಕಾರಿ ಎನ್ಜೆ ಸೋಮನಾಥ್, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಗೌರವಾಧ್ಯಕ್ಷ ಬೊಮ್ಮೇಗೌಡ, ಕನ್ನಡ ಸಾಹಿತ್ಯ ಪರಿಷತ್ ಉಪಾಧ್ಯಕ್ಷರಾದ ಲಕ್ಷ್ಮಣ್, ವಿಕ್ಟರ್, ಹೊನ್ನೇಗೌಡ, ಎಚ್ಪಿ ಸಂಪತ್ಕುಮಾರ್, ಪದಾಧಿಕಾರಿಗಳು, ಹೋಬಳಿ ವ್ಯಾಪ್ತಿಯ ವಿವಿಧ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಇತರರು ಪಾಲ್ಗೊಂಡಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಸಲುವಾಗಿ ಹೋಬಳಿ ಕೇಂದ್ರದ ಕರುನಾಡು ಗೆಳೆಯರ ಬಳಗದ ವತಿಯಿಂದ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಸಂಘದ ಸರ್ವ ಸದಸ್ಯರು ಹಾಜರಿದ್ದರು. ಸಮಾರಂಭಕ್ಕೂ ಮುನ್ನ ನಡೆದ ಮೆರವಣಿಗೆಯಲ್ಲಿ ಶಾಲಾ ಮಕ್ಕಳು ಮತ್ತು ವಿವಿಧ ಕಲಾ ತಂಡಗಳು, ಸ್ತಬ್ಧ ಚಿತ್ರಗಳು ಭಾಗವಹಿಸಿದ್ವು. ಮೆರವಣಿಗೆಗೆ ಕತ್ತರಿಘಟ್ಟ ಮೆಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಚಂದ್ರಶೇಖರ ಗುರೂಜಿ ಚಾಲನೆ ನೀಡಿದರು.
ವಿಶೇಷವಾಗಿ ಪ್ರತಿ ವರ್ಷ ನಡ್ಸ್ಕೊಂಡು ಬಂದಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನು ಅರ್ಪಿಸ್ತೀನಿ. ಮತ್ತು ಈ ವರ್ಷ ನಾವು ಕನ್ನಡದ ಅವಿಸ್ಮರಣೀಯವಾದಂಥ ಒಂದು ಕಾದಂಬರಿಕಾರರು, ಬಹುಶಃ ನಮ್ಮೂರಿನವರು ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮೂರಿನಲ್ಲೇ ಅವರು ಓದಿದ್ದು. ಎಸ್.ಎಲ್. ಭೈರಪ್ಪ ಅವರ ಮನಸ್ಸಿಗೆ ನಾವು ಚಿರಶಾಂತಿಯನ್ನು ಹೇಳ್ತಾ, ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ಸಹ ಬದುಕಬೇಕಾದ್ರೆ ಅವನಿಗೆ ಈ ಪ್ರಕೃತಿ ಅತ್ಯಂತ ಅವಶ್ಯಕ. ಅದರಲ್ಲೂ ಸಹ ಉಸಿರಾಟ, ಬಹುಶಃ ಆಮ್ಲಜನಕ ಈ ಒಂದು ಪ್ರಕೃತಿಯಿಂದ ಸಿಗುತ್ತೆ. ಇದನ್ನು ಅತಿ ಹೆಚ್ಚಾಗಿ ಸಿಗೋ ರೀತಿಯಲ್ಲಿ ತನ್ನ ಬದುಕನ್ನೇ ಮುಡುಪಾಗಿಟ್ಟಂಥ ಸಾಲುಮರದ ತಿಮ್ಮಕ್ಕ ಅವರ ಒಂದು ಮನಸ್ಸಿಗೂ ಸಹ ಒಂದು ಚಿರಸ್ಮರಣೀಯವಾದ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ರೀತಿಯಲ್ಲಿ ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸ್ತೀವಿ. ಈಗ ಕಾರ್ಯಕ್ರಮ ಇವತ್ತ ವಿಶೇಷವಾಗಿ ಬಹುಶಃ ನನ್ನ ಸಣ್ಣ ಹುಡುಗನಿಂದಲೂ ಸಹ ನಾನು ಈ ಕಾರ್ಯಕ್ರಮ ನೋಡಿದ್ದೀನಿ. ನಮ್ಮೂರಿನಲ್ಲಂತೂ ವಿಶೇಷವಾಗಿ ನಡೆಸ್ತಾ ಇದ್ದಾರೆ. ನಾವು
ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಅಂತ ಹೇಳ್ತಾ, ಯಾಕೆಂದರೆ ಎಲ್ಲರೂ ಊಟದ ಟೈಮ್ ಈಗ ಜಾಸ್ತಿ ಭಾಷಣ ಮಾಡೋಕ್ಕಾಗಲ್ಲ, ಆಮೇಲೆ ಇನ್ನೊಂದು ರೌಂಡ್ ಮಾತಾಡ್ತೀನಿ ಅಂತ ಹೇಳ್ತಾ ಎಲ್ಲ ಅತಿಥಿ ಗಣ್ಯರಿಗೆ ವಂದನೆಗಳನ್ನು ತಿಳಿಸ್ತಾ, ಮುಂದಿನ ಕಾರ್ಯಕ್ರಮ ಶಿಕ್ಷಕರು ಮತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇರ್ತದೆ. ದಯಮಾಡಿ.
ವಿಷಯವನ್ನ ಕೋರಿದಂತಹ ಶ್ರೀಯುತ ಎನ್.ಜೆ. ಸೋಮನಾಥ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲರೂ ಕೂಡ ತಮ್ಮ ಶಾಲೆಯ ಹತ್ತಿರ ಹೋಗಿ ತಮ್ಮ ಶಿಕ್ಷಕರ ಹತ್ತಿರ ನೀವು ಬಂದಿರೋದ್ರ ಬಗ್ಗೆ ಹಾಜರಾತಿಯನ್ನ ನೀಡಿ ಎಲ್ಲರೂ ಕೂಡ ಮೆರವಣಿಗೆಯಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿ ಮಾಡ್ಕೊಳ್ತೇನೆ.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ತಾಲೂಕಿನ ಕುಂದೂರು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಮತ್ತು ಶ್ರೀ ರಂಗನಾಥ ಸ್ವಾಮಿಯವರ ಷಷ್ಠಿ ಜಾತ್ರಾ ಮಹೋತ್ಸವ ನವೆಂಬರ್ 25ರಿಂದ 28ರವರೆಗೆ ಜರುಗಲಿದೆ ಎಂದು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹಾಸನ ಹಾಗೂ ಕೊಡಗು ಶಾಖಾ ಮಠದ ಕಾರ್ಯದರ್ಶಿ ಶ್ರೀ ಶಂಭುನಾಥ ಸ್ವಾಮೀಜಿ ತಿಳಿಸಿದರು. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಕುಂದೂರು ಮಠದಲ್ಲಿ ಶುಕ್ರವಾರದಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಶ್ರೀ ಶಂಭುನಾಥ ಸ್ವಾಮೀಜಿಯವರು, ಕುಂದೂರು ಮಠದಲ್ಲಿ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ನವೆಂಬರ್ 25 ಮತ್ತು 26ರ 2 ದಿನ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಪಾಲ್ಗೊಳ್ಳಲಿದ್ದಾರೆ. ನವೆಂಬರ್ 25ರಂದು ದೇವಾಲಯದ ಆವರಣದಲ್ಲಿ ಪ್ರಾತಃ ಕಾಲ ಶ್ರೀ ಗಣಪತಿ ಹೋಮ, ವಾಸ್ತು ಹೋಮ, ಮೃತ್ಯುಂಜಯ ಹೋಮ, ದುರ್ಗಾ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ಲಲಿತಾ ಸಹಸ್ರನಾಮ, ಸುಮಂಗಲಿಯರಿಂದ ಸಾಮೂಹಿಕ ಕುಂಕುಮಾರ್ಚನೆ ನೆರವೇರಲಿದೆ. ಗೋಧೂಳಿ ಲಗ್ನದಲ್ಲಿ ನಿರ್ಮಲಾನಂದನಾಥ ಸ್ವಾಮೀಜಿ ಧರ್ಮ ಧ್ವಜಾರೋಹಣ ನೆರವೇರಿಸುವ ಮೂಲಕ ಜಾತ್ರೆಗೆ ಚಾಲನೆ ನೀಡಲಿದ್ದಾರೆ. ನವೆಂಬರ್ 26ರಂದು ಸಂಜೆ 4:30ಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ರಥೋತ್ಸವ ಹಾಗೂ ಸರ್ಪೋತ್ಸವ ಜರುಗಲಿದ್ದು, ನಂತರ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಆಶೀರ್ವಚನ ನೀಡಲಿದ್ದಾರೆ. ಬಳಿಕ ನಡೆಯಲಿರುವ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮಾಜಿ ಪ್ರಧಾನಮಂತ್ರಿ ಹಾಗೂ ಹಾಲಿ ರಾಜ್ಯಸಭಾ ಸದಸ್ಯರಾದ HD ದೇವೇಗೌಡರು, ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ HD Revanna, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಸೂರಜ್ ರೇವಣ್ಣ, ಲೋಕಸಭಾ ಸದಸ್ಯರಾದ ಶ್ರೇಯಸ್ ಎಂ ಪಟೇಲ್ ಸೇರಿ ಹೋಬಳಿ ಭಾಗದ ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ ಎಂದರು. ನವೆಂಬರ್ 27ರಂದು ಶ್ರೀ ರಂಗನಾಥ ಸ್ವಾಮಿ ರಥೋತ್ಸವ ಹಾಗೂ ಗರುಡೋತ್ಸವ ಜರುಗಲಿದೆ. ನವೆಂಬರ್ 28ರಂದು ಕುಂದೂರು ಮಠದ ಹಿಂದಿನ ಪೀಠಾಧ್ಯಕ್ಷರ ಪುಣ್ಯಾರಾಧನೆ, ಗುರು ಸ್ಮರಣೋತ್ಸವ ಕಾರ್ಯಕ್ರಮವಿದ್ದು, ನಂತರ ಅನ್ನಸಂತರ್ಪಣೆ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಜಾತ್ರೆ ನಡೆಯುವ 4 ದಿನಗಳು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು.
ಇತಿಹಾಸ ಪುರಾಣ ಪ್ರಸಿದ್ಧವಾಗಿರುವಂಥ ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಹಲವಾರು ದೇವತೆಗಳು ಸ್ಥಾಪನೆಗೊಂಡದ್ದು. ಒಂದು ಶೈವ ಪರಂಪರೆ ಈ ಕ್ಷೇತ್ರ ನೆಲೆಗೊಂಡು ವಿಶೇಷವಾಗಿ ಶಕ್ತಿರೂಪಿಣಿಯಾಗಿರುವಂತಹ ಆದಿಶಕ್ತಿ ತಾಯಿ ಮೆಳೆಯಮ್ಮ ಸನ್ನಿಧಿ. ಒಂದು ಗುರುಗಳಿಗೆ ಧಾರ್ಮಿಕ ಗುರುಗಳಿಂದ ಧಾರ್ಮಿಕ ಸಭೆ ಆಶೀರ್ವಚನ ಇರ್ತದೆ, ಒಂದು ಗುರುವಂದನ ಕಾರ್ಯಕ್ರಮ ಇರ್ತದೆ. ಭವಾನಿ ನಾಟ್ಯಶಾಲೆ ಬೆಂಗಳೂರು ಕೂಡ ಅವತ್ತೊಂದು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮವನ್ನು ಮಾಡಿಸ್ಕೊಡ್ತಾರೆ. ಪ್ರತಿ ದಿವಸ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಭಜನೆಗಳೆಲ್ಲ ಇರ್ತವೆ, ಪುಣ್ಯರಹಿತ ಭಜನೆಗಳಿರ್ತವೆ. ಇದಕ್ಕೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸುವ ಸಂದರ್ಭದಲ್ಲಿ ಏನೇ ವ್ಯವಸ್ಥೆಗಳು ಬೇಕೋ ಅದನ್ನೆಲ್ಲ ಶ್ರೀಮಠ ಈಗಾಗಲೇ ಉನ್ನತವಾದಂಥ ಹೋದ ಅಮಾವಾಸ್ಯೆಯಲ್ಲಿ ಒಂದು ದೀಪ ಹಚ್ಚೋ ಕಾರ್ಯಕ್ರಮ ಪ್ರಾರಂಭ ನಿನ್ನೆ ಅಮಾವಾಸ್ಯೆಗೆ ಮುಕ್ತಾಯ ಆಗುತ್ತದೆ. ಅದು ಈಗ ಒಂದು ಅನೇಕ ಸಂಪ್ರದಾಯಗಳು ಈ ಮಠದಲ್ಲಿರೋದ್ರಿಂದ ಎಲ್ಲ ಸಂಪ್ರದಾಯಗಳು ಕೂಡ ನಮ್ಮ ಗ್ರಾಮೀಣ ಪ್ರದೇಶ ಶ್ರೀಮಠದ ಸದ್ಭಕ್ತರಾಗ್ಬೋದು, ನಾವಾಗ್ಬೋದು, ಚಾಟಿ ತಪ್ಪದಂಗೆ ಎಲ್ಲ ಸಂಪ್ರದಾಯಗಳು ಈ ಮಠದಲ್ಲಿ ನಡೀತಾ ಬಂದಿರೋದ್ರಿಂದ ಈ ಜಾತ್ರೆಗೆ ಭಾಳ ವಿಶೇಷ ಇದೆ. ಈ ಜಾತ್ರೆ ಮಹತ್ವವನ್ನು ಈ ಕ್ಷೇತ್ರದ ಸರ್ವತೋಮುಖ ಮೆರವಣಿಗೆಗೋಸ್ಕರ ನಿಮ್ಮೆಲ್ಲ ಸಹಕಾರ, ಪ್ರೀತಿ, ವಿಶ್ವಾಸ ಇರುತ್ತೆ ಇದೆ ಅಂತ ನಾನಾದರೂ ಕೂಡ ಭಾವಿಸ್ಕೊಂಡು, ಇನ್ನೊಂದು ಈ ಒಂದು ಭಾಗದಲ್ಲಿ ಮತ್ತು ಸಂಜೆ ಇನ್ನೊಂದು ಗರುಡ ಉತ್ಸವವನ್ನು ಮಾಡ್ತಾರೆ. ಅದಾದಮೇಲೆ 27ನೇ ತಾರೀಕು ಅವತ್ತು ಕೂಡ ಎಲ್ಲ ಪರಿವಾರ ದೇವತೆಗಳಿಗೆ ಬೆಳಗಿನ ಜಾವ ಅಭಿಷೇಕ, ಧೂಪದೀಪ ನೈವೇದ್ಯ ಎಲ್ಲ ಆದಮೇಲೆ ಮತ್ತು ಅದೇ ಸಮಯಕ್ಕೆ ಸಂಜೆ 4:30ಕ್ಕೆ ರಂಗನಾಥ ಸ್ವಾಮಿ ರಥೋತ್ಸವ, ಸುಬ್ರಹ್ಮಣ್ಯ ರಥೋತ್ಸವ 26ನೇ ತಾರೀಕು, ರಂಗನಾಥ ಸ್ವಾಮಿ ರಥೋತ್ಸವ 27ನೇ ತಾರೀಕು ಆಗ್ತದೆ. ಅದೆಲ್ಲ ಕೂಡ ಈ ಭಾಗದ ಜನತೆ ಎಲ್ಲರೂ ಕೂಡ ಬಂದು ಭಾಗವಹಿಸ್ತಾರೆ. ರಥೋತ್ಸವ ಆದಮೇಲೆ ಗರುಡ ಉತ್ಸವ ಅಂತಿರುತ್ತೆ, ಅದು ಕೂಡ ಎಲ್ಲ ಭಾಗವಹಿಸ್ತಾರೆ. ಅದಾದ ನಂತರ ಮಠಕ್ಕೆ ಎಲ್ಲ ಬಂದಂಥವ್ರು ಎಲ್ಲ ಮಠದ ವತಿಯಿಂದ ಪ್ರಸಾದ ವ್ಯವಸ್ಥೆ ಇರ್ತದೆ. ಮತ್ತು ಬನವಾಸಿ ಪೂಜೆ ಅಂತೇಳಿ ಕೂಡ ಅದು ಕೂಡ ಭಾಳ ವಿಶೇಷ. ಈ ಭಾಗದ ಜನತೆ ಅನೇಕ ವರ್ಷಗಳಿಂದ ರಾಮಯ್ಯ ಸ್ವಾಮೀಜಿಯವರು ಇದ್ದಂಥ ಕಾಲದಿಂದ ಕೂಡ ಅದನ್ನು ಮಾಡ್ಕೊ ಬಂದಿದ್ದಾರೆ. ಆಮೇಲೆ ರಂಗನಾಥ ಸ್ವಾಮಿ ರಥೋತ್ಸವ ಎಲ್ಲ ಆದಮೇಲೆ 28ನೇ ತಾರೀಕು ಎಲ್ಲ ಇಲ್ಲಿ ಹರಗುರು ಚರಮೂರ್ತಿಗಳೇನು ಗದ್ಗೆಗಳಿದ್ದಾವಲ್ಲ ಅವರಿಗೆ ಪುಣ್ಯಾರಾಧನಾ ಕಾರ್ಯಕ್ರಮ ಅಂತೇಳಿ ವಿಶೇಷವಾಗಿ ಎಲ್ಲ ಗುರುಗಳನ್ನ ಸ್ಮರಣೆ ಮಾಡುವಂಥ ಸಂಸ್ಮರಣೋತ್ಸವ ಅಂತೇಳಿ ಬೆಳಗ್ಗೆ ಎಲ್ಲ ಗದ್ಗೆಗಳಿಗೂ ಮೂಲ ಗದ್ಗೆಗಳ ಅಭಿಷೇಕ ಆಗಿ ಅವತ್ತು ಪುಣ್ಯಾರಾಧನೆ ಅಂತ ಪ್ರತಿ ವರ್ಷ ಕೂಡ ಈ ಸಂಪ್ರದಾಯವನ್ನು ಹಾಕೊಂಡು ಬಂದಿದ್ದಾರೆ. ಪುಣ್ಯಾರಾಧನೆ ಆದ ನಂತರ ಮತ್ತು ಎಲ್ಲರಿಗೂ ಬಂದಂಥವ್ರು ಪ್ರಸಾದ ವಿನಿಯೋಗ. ಆ ಪ್ರಸಾದ ವಿನಿಯೋಗ ವಿಶೇಷ ಅಂತಂದರೆ ಕರಿಬೇವಿನ ಎಲೆಯಲ್ಲಿ ಇಲ್ಲಿ ಒಗ್ಗರಣೆ ಹಾಕುವಂಥ ಸಂಪ್ರದಾಯ. ಇವತ್ತು ಸ್ವಾಮಿಗಳು ಬಂದು ಕರಿಬೇವಿನ ಎಲೆ ಹಾಕಿದ್ಮೇಲೆ ಎಲ್ಲರೂ ಬಂದು ಪ್ರಸಾದ ಮಾಡ್ತಾರೆ. ಅದಾದಮೇಲೆ ಭಿಕ್ಷಾಟನೆ ಮಾಡೋದು ಅಂತ ಏನು ಎಲ್ಲರೂ ಬಂದು ಜೋಳಿಗೆ ರೂಪದಲ್ಲಿ ನಾವು ಕುತ್ಕೊಂಡಂಥ ಸಂದರ್ಭದಲ್ಲಿ ಆ ಜೋಳಿಗೆಗೆ ಎಲ್ಲ ಭಕ್ತರು ಕೂಡ ಕಾಣಿಕೆ ಹಾಕ್ತಾರೆ. ಅದಾದ ನಂತರ ಮತ್ತೆ ಅವ್ರು ವಾಪಸ್ ಒಂದಷ್ಟು ದಾನ ಕೊಟ್ಟರೆ ಈ ಮಠದ ಜೋಳಿಗೆ ತುಂಬುತ್ತೆ ಅಂತೇಳಿ ಒಂದು ಐತಿಹ್ಯ ಹಿನ್ನೆಲೆ ಶ್ರೀಮಠದ ಸಂಪ್ರದಾಯದಲ್ಲಿದೆ. ಅದನ್ನೆಲ್ಲ ಕೂಡ ಸಂಪ್ರದಾಯ ಪ್ರಕಾರವಾಗಿ ಅವತ್ತು ಕೊನೆಯ ದಿವಸ ಭಾಳಷ್ಟು ಪುಣ್ಯ ಸ್ನಾನ ಮಾಡಿಕೊಂಡು ಅಮೃತ ಸ್ನಾನ ಅಂತ, ಅಮೃತ ಸ್ನಾನ ಆದಮೇಲೆ ಪುಣ್ಯಾರಾಧನೆ ಮುಗಿಸಿ 25ನೇ ತಾರೀಕು ಧರ್ಮಧ್ವಜಾರೋಹಣ ಆಗಿರ್ತದೆ. 28ನೇ ತಾರೀಕು ಮತ್ತು ಧ್ವಜವನ್ನು ಇಳಿಸುವಂಥ ಆರೋಹಣ ಅವರೋಹಣ ಎರಡು ಮಾಡ್ತಾರೆ. ಕೊನೆಗೆ ಧರ್ಮಧ್ವಜ ಅನಾವರಣ ಮಾಡಿ.
ಗ್ರಂಥಾಲಯಗಳು ದೇವಸ್ಥಾನಗಳಿಗಿಂತ ಮಿಗಿಲಾದ ಸ್ಥಾನ ಹೊಂದಿವೆ. ತಾಲೂಕಿನ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಯ ಕೇಂದ್ರವಾಗಿರುವ ತಾಲೂಕು ಗ್ರಂಥಾಲಯಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ನೀಡುವ ಮೂಲಕ ಉತ್ತಮ ಸುಸಜ್ಜಿತ ಗ್ರಂಥಾಲಯ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗುವುದು ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಹೇಳಿದರು. ಪಟ್ಟಣದ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಗ್ರಂಥಾಲಯ ಸಪ್ತಾಹ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಶಾಸಕರು, ಪುಸ್ತಕ ಓದು ಹವ್ಯಾಸ ಉಳ್ಳವರು ಎಲ್ಲೇ ಹೋದರೂ ಸಂತೋಷವಾಗಿರ್ತಾರೆ. ಓದಿನಿಂದ ನಿಮ್ಮ ಗುರಿಯನ್ನ ಸಾಧಿಸಬಹುದು. ಮಾನಸಿಕ ಸಮತೋಲನವನ್ನ ಇಟ್ಟುಕೊಳ್ಳಲು ಓದಿನಿಂದ ಮಾತ್ರ ಸಾಧ್ಯ. ಪಟ್ಟಣದಲ್ಲಿರುವ ಗ್ರಂಥಾಲಯವು ಸುಸಜ್ಜಿತವಾಗಿದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಸಹಕಾರಿಯಾಗಿದೆ. ಇಲ್ಲಿ ಓದಿದ ಎಷ್ಟೋ ಜನ ಸರ್ಕಾರಿ ಕೆಲಸಗಳನ್ನು ಪಡೆದುಕೊಂಡಿದ್ದು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಉತ್ತಮ ಮಾರ್ಗವಾಗಿದೆ.
ಪುಸ್ತಕವನ್ನ ಸ್ನೇಹಿತರನ್ನಾಗಿ ನೋಡಿ. ದೇವಸ್ಥಾನ ಎಷ್ಟು ಮುಖ್ಯವೋ ಗ್ರಂಥಾಲಯ ಕೂಡ ಅಷ್ಟೇ ಮುಖ್ಯವಾಗಿದೆ. ತಾಲೂಕಿನ ಹಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಡಿಜಿಟಲ್ ಗ್ರಂಥಾಲಯದ ಅನುಕೂಲತೆ ಇದ್ದು, ಗ್ರಾಮೀಣ ಪ್ರದೇಶದಲ್ಲೂ ಓದುವ ಹವ್ಯಾಸವನ್ನ ಬಲಪಡಿಸಿದಂತಾಗಿದೆ ಎಂದರು.
ಅಧ್ಯಕ್ಷರು ಆತ್ಮೀಯರಾದಂಥ ಪುಟ್ಟಣ್ಣ ಅವರೇ, ಇದು ಪುಟ್ಟಣ್ಣ ಗೋಕಾಕ್ ಅವರೇ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿರುವಂಥ ನಮ್ಮ ಆತ್ಮೀಯ DYSP ಆದಂಥ ಶ್ರೀ ಕುಮಾರ್ ಸರ್ ಅವರೇ, ಈ ದಿವಸ ಶುಭ ದಿವಸ. ಶ್ರೀಮತಿ ಜಯಂತಿ ಚಂದ್ರಶೇಖರ್ ಅವರು ಸಕ್ಕರೆ ಬಟ್ಲು ಅಂತಕ್ಕಂಥ ಒಂದು ಕಥಾ ಸಂಕಲನವನ್ನು ಬಿಡುಗಡೆ ಮಾಡಿದ್ದಾರೆ. ಉಪಸ್ಥಿತಿ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಾಸು ಅವರೇ, ಇದರ ಅಧಿಕಾರಿಗಳಾದಂಥ ದೇವರಾಜ್ ಅವರೇ, ಸಿಬ್ಬಂದಿ ವರ್ಗದವರೇ, ಶಂಕರ್ ಅವರೇ, ಶ್ರೀಮತಿ ಹೇಮಲತಾ ಮೇಡಮ್ ಅವರೇ, ನಮ್ಮ ಲಕ್ಷ್ಮೀನಾರಾಯಣ ರೇವಣ್ಣ ಅವರೇ, ನಮ್ಮ ಮಾಜಿ ಅಲ್ಲಿ ತಗೊಂಡೋಗಿ ಓದೋಕ್ಕಾಗ್ತದೆ. ಅಲ್ಲೇನು ಗಣಪತಿ ಹಬ್ಬ ಬಂದರು ಬೊಗಡದೊಳಗೆ ಗಣಪತಿ ಬಿಡೋರು, ಅಲ್ಲಿ ನೀರೇ ಇರೋಕ್ಕಿಲ್ಲ. ಇನ್ನು ಅಲ್ಲೆಲ್ಲಿ ಸ್ವಿಮ್ಮಿಂಗ್ ಮಾಡೋದು? ನಾವು ಬಿಸಿ ನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾನು ಅಧ್ಯಯನ, ಅದು ಡಿಸ್ಟಿಂಕ್ಷನಲ್ಲಿ ಪಾಸ್ ಆದೆ ಇಲ್ಲಿ SSLC. ನಾನು PUC ಮತ್ತು ಇದಕ್ಕೆ PCMBಗೆ ಹೋಗಿ ಅಂದರು ನಮ್ಮ ಭಾವ. ಮ್ಯಾಥಮೆಟಿಕ್ಸು 79, ಸೈನ್ಸು 72 ಇತ್ತು ನಂದು. ನಾನು ಇಲ್ಲೇ ನನ್ನ PCMBಗೆಲ್ಲ ಹೋದರೆ ತಾಂತ್ರಿಕವಾಗಿ ಇಂಜಿನಿಯರು ಡಾಕ್ಟ್ರನ್ನೋ ಮಾಡಿ ಕಳಿಸ್ಬಿಡ್ತಾರೆ ಅಂದ್ಕೊಂಡು ನಾನು ಬಂದಿಲ್ಲ ಆರ್ಟ್ಸ್ ತಗೊಂಡೆ. ಇಲ್ಲೇ ನಾವು ಮನೆ ಹತ್ರ ತಂದೆ ತಾಯಿ ತೋಟ ನೋಡ್ಕೊಳ್ಳೋದು, ಮುಂದೆ ಒಂದು ಸಮಾಜ ಸೇವೆ ಮಾಡಬೇಕು ಅಂತಕ್ಕಂಥ ಹಂಬಲ ನನಗೆ PUCನಲ್ಲೇ ಇತ್ತು, PUCನಲ್ಲೇ ನನಗಿತ್ತು. ಆ ದೃಷ್ಟಿನಲ್ಲಿ ಇವತ್ತು 31 ವರ್ಷದ ರಾಜಕೀಯ ಪಯಣದಲ್ಲಿ ಈ ಕ್ಷೇತ್ರದ ಮಹಾಜನತೆಯ, ನಿಮ್ಮ ತಂದೆ ತಾಯಿಗಳ, ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಮೂರನೇ ಬಾರಿ ಶಾಸಕರಾಗಿ ಒಂದು ಸೇವೆ ಮಾಡೋ ಅವಕಾಶ ಸಿಕ್ಕಿರೋದು ಕೂಡ ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಯಾಕೆಂದರೆ ನಾವು ಮಾಡಿದಂಥ ಪುಣ್ಯದ ಕೆಲಸಗಳು ಈ ಹಂತಕ್ಕೆ ನಮ್ಮನ್ನು ತೆಗೆದುಕೊಂಡು ಬಂದಿದ್ದೇವೆ. ಮುಂದಿನ ದಿನಮಾನಗಳಲ್ಲೂ ಕೂಡ ತಾಲೂಕಿನ ಏಳಿಗೆಗೆ, ಅದರಲ್ಲೂ ಕೂಡ ನಮ್ಮ ಯುವಕರ ಯುವತಿಯರ ಒಂದು ಮುಂದಿನ ಬದುಕಿಗೆ ಒಂದು ಪ್ರೋತ್ಸಾಹಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲೂ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ನಮ್ಮ ಪುಟ್ಟಣ್ಣವ್ರಿಗೆ ಓಪನ್ ಹಾರ್ಟ್ ಸರ್ಜರಿ ಆಗ್ಬಿಡ್ತು. ನಾವು ಕೂಡ ಭಾರಿ ಆತಂಕ ಮಾಡಿದ್ದು. ಭಗವಂತನ ಅನುಗ್ರಹದಿಂದ ಅವರು ಒಳ್ಳೆ ಕೆಲಸ ಮಾಡಿರೋದ್ರಿಂದ ಎಲ್ಲ ಗುಣಮುಖರಾಗಿ ಇವತ್ತು ನಮ್ಮ ಮುಂದೆ ಒಂದು ನಿಂತಿದ್ದಾರೆ. ಅವರ ಆರೋಗ್ಯ ಸುಧಾರಿಸಿ ಇನ್ನೂ ಒಂದು ಹತ್ತಾರು ವರ್ಷಗಳು ಉತ್ತಮ ಸೇವೆ ಮಾಡುವಂಥ ಅವಕಾಶ ಸಿಗಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡಿ ನಿಮ್ಮೆಲ್ಲರಿಗೂ ಶುಭ ಕೋರಿ, ಭವಿಷ್ಯದಲ್ಲಿ ತಾಯಿ ಸರಸ್ವತಿ ದೇವಿ ನಿಮ್ಮೆಲ್ಲರಿಗೂ ಯಶಸ್ಸನ್ನು.
ಹಿರಿಯ ಹೋರಾಟಗಾರ ಪುಟ್ಟಣ್ಣ ಗೋಕಾಕ್ ಮಾತನಾಡಿ, ಗ್ರಂಥಾಲಯಕ್ಕೆ ಯಾವುದೇ ಜಾತಿ, ಧರ್ಮ, ಮೇಲು ಕೀಳು ಎಂಬ ಕಿರಿಮೆ ಇಲ್ಲದೆ ಯಾವ ವಯಸ್ಸಿನ ನಿರ್ಬಂಧವಿಲ್ಲದ ದೇಗುಲ ಗ್ರಂಥಾಲಯವಾಗಿದೆ. ಯಾರಿಗೆ ಓದುವ ದಾಹವಿರುತ್ತದೋ ಅವರಿಗೆ ಜ್ಞಾನದ ದಾಹ ನೀಗುತ್ತದೆ ಎಂದರು. ಡಿವೈಎಸ್ಪಿ ಕುಮಾರ್ ಮಾತನಾಡಿ, ವಿದ್ಯಾರ್ಥಿ ಜೀವನ ಗೋಲ್ಡನ್ ಲೈಫ್ ನಿಜ. ಆದರೆ ಇಂದಿನ ವಿದ್ಯಾರ್ಥಿಗಳು ಮೊಬೈಲ್ ಮತ್ತು ಟಿವಿ ಸೀರಿಯಲ್ಗೆ ಮಾರು ಹೋಗಿ ಭವಿಷ್ಯವನ್ನೇ ಹಾಳು ಮಾಡಿಕೊಳ್ತಿದ್ದಾರೆ. ಮೊಬೈಲ್ ಹೆಚ್ಚು ನೋಡಿದರೆ ಕಣ್ಣಿನಲ್ಲಿ ನೀರು ಬರುತ್ತದೆ, ಜ್ಞಾಪಕ ಶಕ್ತಿ ಕಡಿಮೆಯಾಗುತ್ತದೆ ಎಂದು ಇಂದಿನ ಅಧ್ಯಯನ ತಜ್ಞರು ತಿಳಿಸುತ್ತಿದ್ದಾರೆ. ಸಮಾಜದ ಆಸ್ತಿ ಮತ್ತು ಶಕ್ತಿವಂತರಾಗಬೇಕಾದರೆ ಪುಸ್ತಕದ ಅಧ್ಯಯನ ಹೆಚ್ಚು ಬೇಕು. ತಾವು ಶ್ರೀರಂಗಪಟ್ಟಣದಲ್ಲಿ ಗ್ರಂಥಾಲಯದ ಬಳಕೆಯನ್ನ ಮಾಡಿಕೊಂಡಿದ್ದು ನನ್ನ ಜೀವನಕ್ಕೆ ತುಂಬ ಉಪಯೋಗವಾಯಿತು.
ವಿಜ್ಞಾನ ಮತ್ತು ಗಣಿತ ನನ್ನ ನೆಚ್ಚಿನ ವಿಷಯವಾಗಿದ್ದು, ಚಿನ್ನದ ಪದಕವನ್ನು ಸಹ ಪಡೆದಿದ್ದು, ಇಂದೂ ಸಹ ಹಲವು ಪುಸ್ತಕಗಳನ್ನು ಸಂಗ್ರಹಿಸಿದ್ದೇನೆ ಎಂದರು. ಸಾಹಿತಿ ಜಯಂತಿ ಚಂದ್ರಶೇಖರ್ ರವರ ಸಕ್ಕರೆ ಬಟ್ಟಲು ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ವಸುಮತಿ ಜೈನ್, ಗ್ರಂಥಪಾಲಕ ದೇವರಾಜ್, ಕನ್ನಡ ವಾಸು, ಮಹೇಶ್, ರೇವಣ್ಣ, ವಿಜಯ್ ಕುಮಾರ್ ಮತ್ತಿತರರು ಇದ್ದರು. ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನಮಾರನಹಳ್ಳಿಯ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಚಟ್ಟಿ ಅಮಾವಾಸ್ಯೆ ಪ್ರಯುಕ್ತ ಬುಧವಾರ ಹೋಮ, ಪೂಜೆ ಹಾಗೂ ದೀಪೋತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗಿದವು. ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷ ಕುಮಾರಸ್ವಾಮಿ ನೇತೃತ್ವದಲ್ಲಿ ಬೆಳಗ್ಗೆ 6 ಗಂಟೆಗೆ ಶನೇಶ್ವರ ಸ್ವಾಮಿ ಮೂಲಮೂರ್ತಿಗೆ ತೈಲಾಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ ನಡೆಯಿತು. ನಂತರ ಗಣಹೋಮ, ನವಗ್ರಹ ಹೋಮ, ಶನಿಶಾಂತಿ ಹೋಮಗಳು ಮಾಡಿ ದೇವರಿಗೆ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ನಡೆಯಿತು. 12 ಗಂಟೆಗೆ ರಾಜ ಸತ್ಯವ್ರತ ಕಥೆಯನ್ನ ಓದಲಾಯಿತು. ಚಿಟ್ಟಿ ಮೇಳದೊಂದಿಗೆ ಸಂಜೆ 4 ಗಂಟೆಗೆ ಶನೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯ ಮೆರವಣಿಗೆ ಪ್ರಾರಂಭವಾಗಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿತು. ಸಂಜೆ 6 ಗಂಟೆಗೆ ಭಕ್ತರು ದೇವಸ್ಥಾನದ ಸುತ್ತ ದೀಪಗಳನ್ನು ಇಟ್ಟು ಬೆಳಗಿದ್ರು. ಕೆಲವು ಭಕ್ತರು ವಿಶೇಷವಾಗಿ ಬೂದುಕುಂಬಳಕಾಯಿ ಮೇಲೆ ದೀಪವನ್ನು ಹಚ್ಚಿಕೊಂಡು ನವಗ್ರಹ ಮತ್ತು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಿದ್ರು. ರಾತ್ರಿ 8 ಗಂಟೆಗೆ ಭಕ್ತರಿಗೆ ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಈ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನುಗ್ಗೇಹಳ್ಳಿಯ ಪುರವರ್ಗ ಹಿರೇಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ತುಮಕೂರು ಜಿಲ್ಲೆಯ ಪಾಲಕೇರಿ ಮಠದ ನಾಗರಾಜು ಸ್ವಾಮೀಜಿ, ಆದಿಚುಂಚನಗಿರಿ ಕಬ್ಬಳಿ ಮಠದ ಶಿವಪುತ್ರನಾಥ ಸ್ವಾಮೀಜಿ ಸೇರಿದಂತೆ ಹಲವು ಜನಪ್ರತಿನಿಧಿಗಳು ಭಾಗವಹಿಸಿದ್ರು. ಹಾಸನ, ಮಂಡ್ಯ, ತುಮಕೂರು, ಬೆಂಗಳೂರು ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಭಕ್ತರು ಆಗಮಿಸಿದ್ರು. ಚಟ್ಟಿ ಅಮಾವಾಸ್ಯೆ ಪ್ರಯುಕ್ತ ಶನೇಶ್ವರ ಸ್ವಾಮಿಯ ಮೆರವಣಿಗೆ ನಡೆಯಿತು.
ಗುರುಜಿಯವರೇ, ನಮ್ದೊಂದು ಕೋರಿಕೆ, ನಿಮ್ಮ ಪತ್ರಿಕೆ ಮುಖಾಂತರ ಇಲ್ಲಿ ಕ್ಷೇತ್ರಕ್ಕೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವ್ಯಾವಹಾರಿಕವಾಗಿ ಅನ್ಯ ಭಾಷೆಗಳ ಬಳಕೆಯೊಂದಿಗೆ ಮಾತೃಭಾಷೆ ಕನ್ನಡವನ್ನ ಸದಾಕಾಲ ಪ್ರೀತಿಸಿ ಆರಾಧಿಸುವಂತೆ ಕರೆ ಕೊಟ್ಟ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್ ರವರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಮತ್ತು ಸಾಲುಮರದ ತಿಮ್ಮಕ್ಕನವರ ಸಂತಾಪ ಸಭೆಯಲ್ಲಿ ಹೇಳಿಕೆ.
ತಾಲೂಕಿನ ಕುಂದೂರು ಮಠದಲ್ಲಿ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಹಾಗೂ ಶ್ರೀ ರಂಗನಾಥ ಸ್ವಾಮಿಯವರ ಷಷ್ಠಿ ಜಾತ್ರಾ ಮಹೋತ್ಸವವು ನವೆಂಬರ್ 25ರಿಂದ 28ರವರೆಗೆ ನಡೆಯಲಿದೆ ಎಂದ ಶ್ರೀ ಶಂಭುನಾಥ ಸ್ವಾಮೀಜಿ. 25ರಂದು ನಿರ್ಮಲಾನಂದನಾಥ ಶ್ರೀಗಳಿಂದ ಧ್ವಜಾರೋಹಣದ ಮೂಲಕ ಜಾತ್ರೆಗೆ ಚಾಲನೆ ಎಂದರು. ಗ್ರಂಥಾಲಯಗಳು ದೇವಸ್ಥಾನಗಳಿಗೆ ಸಮನಾದವು. ತಾಲೂಕಿನ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಯ ಕೇಂದ್ರವಾಗಿರುವ ಗ್ರಂಥಾಲಯಕ್ಕೆ ಸರ್ಕಾರ ಹೆಚ್ಚಿನ ಅನುದಾನ ಒದಗಿಸಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕು ಕೇಂದ್ರದ ಗ್ರಂಥಾಲಯದಲ್ಲಿ ನಡೆದ ಗ್ರಂಥಾಲಯ ಸಪ್ತಾಹ ಸಮಾರೋಪ ಸಮಾರಂಭದಲ್ಲಿ ಹೇಳಿಕೆ. ಹಾಗೂ ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನಮಾರನಹಳ್ಳಿಯ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಚಟ್ಟಿ ಅಮಾವಾಸ್ಯೆ ಪ್ರಯುಕ್ತ ಹೋಮ, ಪೂಜೆ ಮತ್ತು ದೀಪೋತ್ಸವ, ನೂರಾರು ಭಕ್ತರು ಭಾಗಿ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.